ನಮಸ್ಕಾರ ವೀಕ್ಷಕರೇ, ಈ ವಿಡಿಯೋದಲ್ಲಿ ನಾನು ತಮ್ಮೊಂದಿಗೆ ಹಂಚಿಕೊಳ್ಳುವ ವಿಚಾರ ಏನೆಂದರೆ, ರೈತನ ಬ್ಯಾಂಕು ಅಥವಾ ರೈತನ ಮಿನಿ ATM ಎಂದೇ ಪ್ರಸಿದ್ಧಿ ಹೊಂದಿರುವಂತಹ ಮೇಕೆ ಸಾಕಾಣಿಕೆಯ ಕುರಿತು ನನಗಿರುವ ಒಂದಷ್ಟು ಅನುಭವಗಳನ್ನು ತಮ್ಮೊಂದಿಗೆ ಹಂಚಿಕೊಳ್ಳಲು ಇಚ್ಛಿಸುತ್ತೇನೆ. ಈ ನಿಟ್ಟಿನಲ್ಲಿ ನನ್ನ ಅನುಭವ ಹಂಚಿಕೊಳ್ಳುವುದಾದರೆ, ಸುಮಾರು ನನ್ನ ಅಜ್ಜನ ಕಾಲದಿಂದಲೂ ನಮ್ಮ ಮನೆಯ ಜೀವಾಳ ಈ ಮೇಕೆ ಸಾಕಾಣಿಕೆ ಎಂದರೆ ತಪ್ಪಾಗಲಾರದು. ಸಣ್ಣ ರೈತನಾದ ನನ್ನ ಅಜ್ಜ ಇಂದು ನಮಗಾಗಿ ಒಂದಷ್ಟು ಆಸ್ತಿ ಮಾಡಲಿಕ್ಕೆ ಕಾರಣವೇ ಈ ಮೇಕೆ ಸಾಕಾಣಿಕೆಯ ವೃತ್ತಿ. ನನ್ನಮ್ಮನ ಮದುವೆ, ತಾತನ ಮನೆ ಹಾಗೂ ಒಂದಷ್ಟು ಜಮೀನು ಖರೀದಿಸಲು ಸಹ ಆರ್ಥಿಕವಾಗಿ ನನ್ನ ಅಜ್ಜನಿಗೆ ನೆರವಾದದ್ದು ಇದೇ ಮೇಕೆ ಸಾಕಾಣಿಕೆ ವೃತ್ತಿ. ಅವರದ್ದೇ ಮಾತಿನಲ್ಲಿ ಹೇಳುವುದಾದರೆ, ಇದು ಕೇವಲ ವೃತ್ತಿಯಲ್ಲ, ತನ್ನ ಜೀವಾಳ ಎಂದೇ ಹೇಳುತ್ತಾರೆ ನನ್ನ ಅಜ್ಜ. ಇದೇ ಮುಂದೆ ನನ್ನಮ್ಮನನ್ನು ಮೇಕೆ ಸಾಕಾಣಿಕೆಗೆ ಪ್ರೋತ್ಸಾಹಿಸಿದ್ದು ಎಂದರೆ ತಪ್ಪಾಗಲಾರದು. ನಾನು ಚಿಕ್ಕವನಿದ್ದಾಗ ನಮ್ಮ ಮನೆಯಲ್ಲಿ 35ರ ಆಜುಬಾಜಿನವರೆಗೂ ಮೇಕೆಗಳನ್ನು ಸಾಕುತ್ತಿದ್ದೆವು. ಅಂದಿನ ದಿನಮಾನಗಳು ಅಂದರೆ 2006-7ರ ಆಸುಪಾಸಿನಲ್ಲಿ ತುಂಬ ಕೊಬ್ಬಿಸಿದ ಗಂಡು ಮೇಕೆಯ ಬೆಲೆ 10,000ಕ್ಕೆ ಮಾರಾಟವಾದ ಪಕ್ಷದಲ್ಲಿ ನಮ್ಮಮ್ಮ ಅಪ್ಪನಿಗೆ ಅದೇ ಬಹುದೊಡ್ಡ ಲಾಭ. ಆದರೆ ಇಂದು ಹಾಗಲ್ಲ, ಕಾಲ ಬದಲಾಗಿದೆ. ಇದಾದ ನಂತರ ಸುಮಾರು 2016-17ನೇ ಇಸವಿಯಲ್ಲಿ ನಮ್ಮಲ್ಲಿದ್ದ ಎಲ್ಲ ಮೇಕೆಗಳನ್ನು ಕಾರಣಾಂತರಗಳಿಂದ ಮಾರಾಟ ಮಾಡಿಬಿಟ್ಟೆವು. ನಂತರ ನಾವು ಮೇಕೆ ಮೇಯಿಸಲು ಶುರು ಮಾಡಿದ್ದು 2020ನೇ ಇಸವಿಯ ಮೊದಲುಗೊಂಡು. ಆಗ ತಾನೇ B.Ed course ಮುಗಿಸಿ ಮನೆಗೆ ಬಂದಿದ್ದ ನನಗೆ ಮಾಡಲು ಯಾವುದೇ ಕೆಲಸವಿರಲಿಲ್ಲ. ಮತ್ತೊಂದೆಡೆ ಕರೋನಾ ಸಮಸ್ಯೆ ಎಲ್ಲೆಡೆ ಹಬ್ಬಿತ್ತು. ಉದ್ಯೋಗಾವಕಾಶಗಳು ಅಷ್ಟಕ್ಕಷ್ಟೇ. ಇಂತಹ ಸಂದಿಗ್ಧ ಸ್ಥಿತಿಯಲ್ಲಿ ನಮ್ಮಮ್ಮ ಕೇವಲ 5,500 ರೂಪಾಯಿಗಳಿಗೆ ನನ್ನ ಸಂಬಂಧಿಕರಿಂದಲೇ ತುಂಬು ಗರ್ಭ ಧರಿಸಿದಂತಹ ಒಂದು ಮೇಕೆಯನ್ನು ಖರೀದಿ ಮಾಡಿದರು. ಕೊಂಡ 2 ತಿಂಗಳಲ್ಲಿ 2 ಗಂಡು ಮರಿ ನೀಡಿತ್ತು ಆ ಮೇಕೆ. ಹೀಗೆ ಮತ್ತೆ ನಮ್ಮ ಮೇಕೆ ಸಾಕಾಣಿಕೆ ಕಾರ್ಯ ಮುಂದುವರೆದಿತ್ತು. ಅಂದಿಗೆ ಮೇಕೆ ಸಾಕಾಣಿಕೆಯಲ್ಲಿ ಇದ್ದ ಬಹುದೊಡ್ಡ ಸವಾಲೆಂದರೆ ರೋಗಬಾಧೆ. ಹಲವಾರು ರೋಗಗಳಿಂದ ಅಪಾರ ಮೇಕೆಗಳು ಸಾವನ್ನಪ್ಪುತ್ತಿದ್ದವು. ಆಗ ತಾನೇ ನಗರದಿಂದ ಡಿಗ್ರಿ ಮುಗಿಸಿ ಬಂದಿದ್ದ ನನ್ನಲ್ಲಿ ಒಂದಷ್ಟು ಜ್ಞಾನವು ಬೆಳೆದಿದ್ದ ಕಾರಣ ಯೂಟ್ಯೂಬ್ ಮೂಲಕ ಮೇಕೆಗಳು ಎದುರಿಸುತ್ತಿರುವ ಆರೋಗ್ಯ ಸಮಸ್ಯೆಗಳ ಕುರಿತು ವಿಷಯ ಸಂಗ್ರಹಿಸುವ ಕಾತುರತೆಯು ಬೆಳೆದಿತ್ತು.
ಹೀಗೆ ಯೂಟ್ಯೂಬ್ನ ಮೊರೆ ಹೋದ ನಾನು ಅಪಾರ ವಿಚಾರಗಳನ್ನು ಮೇಕೆ ಸಾಕಾಣಿಕೆಗೆ ಸಂಬಂಧಿಸಿದಂತೆ ಯೂಟ್ಯೂಬ್ ಹಾಗೂ ಸ್ಥಳೀಯ ವೈದ್ಯಾಧಿಕಾರಿಗಳಿಂದಲೂ ಪಡೆದೆ. ಈಗಾಗಲೇ ಸಾಂಪ್ರದಾಯಿಕ ಪದ್ಧತಿಯಲ್ಲಿ ಮೇಕೆ ಸಾಕಾಣಿಕೆಯ ಅನುಭವವಿದ್ದ ನನ್ನ ಅಜ್ಜ ಅಮ್ಮನಿಂದಲೂ ನೆರೆಹೊರೆಯವರಿಂದಲೂ ಅಪಾರ ವಿಚಾರಗಳನ್ನು ಈ ಕುರಿತು ಪಡೆದಿದ್ದೆ. ನಾನು ಅದರ ಕುರಿತು ಒಂದು ಹಂತಕ್ಕೆ ಆಳವಾದ ಅಧ್ಯಯನವನ್ನೇ ನಡೆಸಿದ್ದೆ ಎಂದರೆ ತಪ್ಪಾಗಲಾರದು. ವೀಕ್ಷಕರೇ, ಮೇಕೆ ಸಾಕಣೆ ಶುರು ಮಾಡುವ ಮೊದಲು ನಾವು ಒಂದಷ್ಟು ವಿಚಾರಗಳನ್ನು ತಿಳಿಯಲೇಬೇಕಾಗುತ್ತದೆ. ಅವು ಯಾವಪ್ಪ ಎಂದು ಹೇಳುವುದಾದರೆ, ಮೊದಲಿಗೆ ತಳಿಯನ್ನು ನಿರ್ಧರಿಸುವುದು ಅಥವಾ ಬ್ರೀಡ್ ಸೆಲೆಕ್ಷನ್, ಯಾವ ರೀತಿಯಾದಂತಹ ಮೇಕೆಯನ್ನು ಸಾಕಬೇಕು ಅನ್ನುವಂಥ ವಿಚಾರವನ್ನು ನೀವು ನಿರ್ಧಾರ ಮಾಡಬೇಕಾಗತ್ತೆ. ಎರಡನೇ ವಿಚಾರ ಬಂದು ಮೇವಿನ ವಿಧಾನ ಅಥವಾ ಫುಡ್ ಮೇಂಟೆನೆನ್ಸ್ ಅನ್ನುವಂಥ ವಿಚಾರ. ಮೂರನೆಯದು ಬಂದು ಆರೋಗ್ಯ, ಮೇಕೆಗಳ ಆರೋಗ್ಯ ರಕ್ಷಣೆ ಅಥವಾ ಹೆಲ್ತ್ ಕೇರ್ ಮಾಡಬೇಕಾಗತ್ತೆ. ನಾಲ್ಕನೇ ವಿಚಾರ ಬಂದು ಕೊಟ್ಟಿಗೆ ನಿರ್ಮಾಣ ಅಥವಾ ಶೆಡ್ ನಿರ್ಮಾಣ, ಮೇಂಟೆನೆನ್ಸ್ ವಿಚಾರ. ಐದನೇ ವಿಚಾರ ಬಂದು ಮಾರುಕಟ್ಟೆ ವ್ಯವಸ್ಥೆ. ನೀವು ಮೇಯಿಸಿದ ಮೇಕೆಗಳನ್ನು ಯಾವ ರೀತಿ ನೀವು ಮಾರಾಟ ಮಾಡ್ತೀರಾ, ಮಾರ್ಕೆಟಿಂಗ್ ಸಿಸ್ಟಮ್ ಹೇಗಿರುತ್ತೆ ಅನ್ನೋದು ತುಂಬ ಮುಖ್ಯ ಆಗುತ್ತೆ. ಇವೆಲ್ಲವನ್ನು ನೀವು ಸೂಕ್ತವಾಗಿ ತಿಳಿದ ಪಕ್ಷದಲ್ಲಿ ಮೇಕೆ ಸಾಕಾಣಿಕೆ ಅಪಾರವಾದಂತಹ ಲಾಭದಾಯಕ ಹುದ್ದೆ ಎಂದರೆ ತಪ್ಪಾಗಲಾರದು. ಈ ವಿಚಾರದ ಕುರಿತಾದಂತಹ ಮಾಹಿತಿಗಳನ್ನು ನಾನು ಮುಂದಿನ ವಿಡಿಯೋದಲ್ಲಿ ತಮ್ಮೊಂದಿಗೆ ಹಂಚಿಕೊಳ್ಳುತ್ತೇನೆ. ಈ ಮಾಹಿತಿ ಉಪಯುಕ್ತ ಎನ್ನಿಸಿದಲ್ಲಿ ದಯವಿಟ್ಟು ಒಂದು ಲೈಕ್ ನೀಡಿ, ಹಾಗೆ ನಮ್ಮ ಒಂದು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಇಲ್ಲಿಯ ತನಕ ವಿಡಿಯೋ ವೀಕ್ಷಿಸಿದ್ದಕ್ಕಾಗಿ ತಮ್ಮೆಲ್ಲರಿಗೂ ಧನ್ಯವಾದಗಳು.